ನಮಸ್ಕಾರ ಗೆಳೆಯರೇ, ನಾವು ಇಂದು ರಾತ್ರಿ ನಡೆಯುತ್ತಿರುವ ಸಂಪೂರ್ಣ ಚಂದ್ರಗ್ರಹಣ ಅಥವಾ ಬ್ಲಡ್ ಮೂನ್ ಎಕ್ಲಿಪ್ಸ್ ಅನ್ನು ನೋಡಿ ಖಗೋಳದಲ್ಲಿ ನಡೆಯುತ್ತಿರುವ ವಿಶಿಷ್ಟವಾದ ಘಟನೆಯ ಸಾಕ್ಷಿಯಾಗಲಿದ್ದೇವೆ. ಈ ಸಮಯದಲ್ಲಿ ಭೂಮಿ, ಸೂರ್ಯ ಮತ್ತು ಚಂದ್ರನು ಒಂದೇ ಸರಳ ರೇಖೆಯಲ್ಲಿ ಬರುತ್ತಾರೆ. ಇದರಿಂದ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತದೆ. ಗ್ರಹಣವು ಸಾಮಾನ್ಯವಾಗಿ ಎರಡು ವಿಧಗಳಲ್ಲಿ ನಡೆಯುತ್ತದೆ: ಪೆನಂಬರ್ ಗ್ರಹಣ ಮತ್ತು ಸಂಪೂರ್ಣ ಗ್ರಹಣ. ಪೆನಂಬರ್ ಗ್ರಹಣದಲ್ಲಿ ಭೂಮಿಯ ಪೆನಂಬರ್ ಭಾಗದಿಂದ ಸ್ವಲ್ಪ ನೆರಳು ಚಂದ್ರನ ಮೇಲಕ್ಕೆ ಬೀಳುತ್ತದೆ. ಆದರೆ ಇಂದು ನಡೆಯುತ್ತಿರುವ ಸಂಪೂರ್ಣ ಗ್ರಹಣದಲ್ಲಿ ಭೂಮಿಯ ಕೇಂದ್ರದ ನೆರಳು ಚಂದ್ರನನ್ನು ಸಂಪೂರ್ಣ ಆವರಿಸುತ್ತದೆ. ಈ ವೇಳೆ ಚಂದ್ರನು ಕೆಂಪು ಬಣ್ಣದಿಂದ ಹೊಳೆಯುತ್ತಾನೆ. ಕೆಂಪಾಗಿ ಕಾಣಲು ರೇಲಿ ಸ್ಕ್ಯಾಟರಿಂಗ್ ಪರಿಣಾಮವೇ ಕಾರಣವಾಗಿದೆ. ಸೂರ್ಯನ ಬೆಳಕು ಭೂಮಿಯ ವಾತಾವರಣದ ಮೂಲಕ ಚಂದ್ರನ ಮೇಲೆ ಬೀಳುವಾಗ ಚಿಕ್ಕ ತರಂಗದ ನೀಲಿ ಮತ್ತು ಹಸಿರು ಬೆಳಕು ಸ್ಕ್ಯಾಟರಿಂಗ್ ಆಗಿ ಬಾಹ್ಯಾಕಾಶಕ್ಕೆ ತಿರುಗಿ ಬರುತ್ತದೆ. ಆದರೆ ದೀರ್ಘ ತರಂಗದ ಕೆಂಪು ಬೆಳಕು ಕಡಿಮೆ ಸ್ಕ್ಯಾಟರ್ ಆಗಿ ಸುಲಭವಾಗಿ ಚಂದ್ರನ ಮೇಲಕ್ಕೆ ತಲುಪುತ್ತದೆ. ಅದರಿಂದ ಚಂದ್ರನು ರಕ್ತ ಬಣ್ಣದಿಂದ ಹೊಳೆಯುತ್ತಾನೆ. ಇದಕ್ಕಾಗಿ ಈ ವಿಶಿಷ್ಟ ಕ್ಷಣವನ್ನು ಬ್ಲಡ್ ಮೂನ್ ಎಂದು ಕರೆಯುತ್ತಾರೆ. ಬೆಂಗಳೂರು ಸಮಯದಲ್ಲಿ ಈ ಸಂಪೂರ್ಣ ಗ್ರಹಣವನ್ನು ರಾತ್ರಿ 11 ಗಂಟೆಗೆ ನೋಡಬಹುದು. ಸಂತೋಷದ ವಿಷಯವೇನೆಂದರೆ, ಈ ಗ್ರಹಣವನ್ನು ಬರೀ ಕಣ್ಣುಗಳಿಂದ ಸುರಕ್ಷಿತವಾಗಿ ನೋಡಬಹುದಾಗಿದೆ. ಹಾಗೂ ದೂರದರ್ಶನ ಯಂತ್ರ ಅಥವಾ ಬೈನಾಕ್ಯುಲರ್ ಮೂಲಕ ನೋಡುವುದರಿಂದ ಇನ್ನೂ ಸ್ಪಷ್ಟವಾಗಿ ಕಾಣುತ್ತದೆ. ಇಂದು ನಾವು ಭೂಮಿಯ ನೆರಳಿನಿಂದ ಚಂದ್ರನ ಮೇಲೆ ಭೂಮಿಯ ಚಿತ್ರವು ಮೃದುವಾಗಿ ಪ್ರತಿಬಿಂಬಿತವಾಗುತ್ತಿರುವ ವಿಶಿಷ್ಟ ದೃಶ್ಯವನ್ನು ನೋಡಲಿದ್ದೇವೆ. ನಮ್ಮ ಭೂಮಿಯ ಸೌಂದರ್ಯ ಮತ್ತು ವಿಜ್ಞಾನದ ಅಚ್ಚರಿಯನ್ನು ನಾವು ನೇರವಾಗಿ ಅನುಭವಿಸೋಣ. ಈ ಅಪರೂಪದ ಖಗೋಳಿಕ ಕ್ಷಣವನ್ನು ನಿಮ್ಮ ಗೆಳೆಯರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ವಿಜ್ಞಾನ ಸಂಬಂಧಿ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ತಪ್ಪದೆ ನೋಡಿ. ಧನ್ಯವಾದಗಳು.